ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪಟ್ಟಣದ ಚಂದಾಪುರದ ದೇವರಾಜ ಅರಸು ಭವನದಲ್ಲಿ ಚಿಂಚೋಳಿ ತಾಲೂಕಾ ಆಡಳಿತ ವತಿಯಿಂದ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಹಾಗೂ ಸಾಮಾಜಿಕ ಪರಿವರ್ತನೆ ಹರಿಕಾರರಾದ ಡಿ ದೇವರಾಜ ಅರಸು ಅವರ ಒಂದು ನೂರ ಹತ್ತನೇ ಜನ್ಮ ದಿನೋತ್ಸವದ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ದಿವಂಗತ ದೇವರಾಜ ಅರಸು ಅವರು ಹಿಂದುಳಿದ ಜನರಿಗೆ ಮೀಸಲಾತಿ ಹಾಗೂ ಹಿಂದುಳಿದ ವರ್ಗದ ಜನರಿಗೆ ಅಭಿವೃದ್ಧಿ ಇವರಿಗಾಗಿ ಬಹಳಷ್ಟು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದ ಬಡ ಜನರಿಗೆ ಮನೆಗಳಿಗೆ ವಿದ್ಯುತ್ ಇಲ್ಲದಿದ್ದಾಗ ಉಚಿತವಾಗಿ ವಿದ್ಯುತ್ ನೀಡುವ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಹಿರಿಯರಿಗೆ, ನಾಗರಿಕರಿಗೆ ಪಿಂಚಣಿ ವ್ಯವಸ್ಥೆ ಹಾಗೂ ಹಿಂದುಳಿದ ಮಕ್ಕಳಿಗಾಗಿ ಮಕ್ಕಳಿಗಾಗಿ ಉಚಿತ ಹಾಸ್ಟೆಲ್ಗಳು ಹಾಗೂ ಇನ್ನೂ ಅನೇಕ ಕರ್ನಾಟಕ ರಾಜ್ಯದ ಹಿಂದುಳಿದ ಜನರಿಗಾಗಿ ಅನೇಕ ಯೋಜನೆಗಳನ್ನು ಗುರುತಿಸಿಕೊಟ್ಟಿದ್ದಾರೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಿಂಚೋಳಿ ಪುರಸಭೆ ಅಧ್ಯಕ್ಷರಾದ ಆನಂದ ಟೈಗರ್, ಗ್ರೇಡ್ ಟು ತಹಶೀಲ್ದಾರ್ ವೆಂಕಟೇಶ್ ದುಗ್ಗನ್, ಪುರಸಭೆ ಅಧಿಕಾರಿಗಳಾದ ನಿಂಗಮ್ಮ ಬಿರಾದರ್, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಅನಸೂಯ ಎಸ್ ಚೌಹಾಣ್, ತಾಲೂಕಾ
ಅರಸರವರ ಒಂದೂರ ಹತ್ತನೇ ಜನ್ಮ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ, ಈಗಾಗಲೇ ಸಾಕಷ್ಟು ಡಿ ದೇವರಾಜ ಅರಸರವರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ನಮ್ಮ ಅಶೋಕ್ ದೇವರಾಜ ಅರಸ ಬಗ್ಗೆ ಅವ್ರು ಮಾಡಿದ ಕೆಲಸದ ಬಗ್ಗೆ ಹೇಳೋದಂದ್ರೆ ಅಷ್ಟು ಕೆಲಸಗಳು, ಅಭಿವೃದ್ಧಿ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಯಾಕಂತಂದ್ರೆ ಇವತ್ತ ನಾವು S C, S T, O B ಸಿಗಳು ಏನಾದರೂ ಇವತ್ತು ಅಂತ ಒಳ್ಳೊಳ್ಳೆ ಅಧಿಕಾರದಾಗ ಇದ್ದೀವಿ ಅಂತಂದ್ರೆ because of Devaraj ಅರಸರ ಕಾರಣ. ಯಾಕಂತಂದ್ರೆ ಇವ್ರಿಗೆ ಯಾವುದೋ ಒಂದು S C, S T, O B ಸಿಗಳಿಗೆ ಯಾವುದೇ ಒಂದು ರಾಜಕೀಯ ನೆಲೆ ಆಗ್ಬೋದು ಅಥವಾ ಬೇರೆ ಯಾವುದೋ ಸೌಲಭ್ಯಗಳು ಇದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಈ S C, S T, O B C ಸ್ವಲ್ಪ ಆ, ಆ, ರಾಜಕೀಯವಾಗಿ ಓಡಾಡ್ಕೊಂಡಿರ್ತಾರಲ್ಲ, ಅಂಥವ್ರನ್ನ ಹುಡುಕಿ ಹುಡುಕಿ ಕರೆದು ಟಿಕೆಟ್ ಕೊಟ್ಟು ಇವತ್ತ ರಾಜಕೀಯನ ನೆಲೆಯನ್ನ ಆ, ಕಲ್ಪಿಸಿಕೊಟ್ಟಂಥವ್ರು D Devaraj. S C, S T ಎಷ್ಟೋ ಜ- ಜಾತಿಗಳಿಗೆ ಜಮೀನು ಅನ್ನೋದೇ ಗೊತ್ತಿರಲಿಲ್ಲ, ಬರೇ ಇನ್ನೊಬ್ಬರನ್ನ ಹೋಗಿ ದುಡಿಯೋದೇ ಗೊತ್ತಿತ್ತು. ಆದ್ರೆ ಅಂಥವ್ರಿಗೆಲ್ಲರಿಗೆ ಭೂಮಿ ಹಕ್ಕನ್ನ ಉಳುವವನೇ ದೇವರಾಜ ಅರಸವರು. ಇವತ್ತು ಏನಾದ್ರೂ S C, S T, O B ಸಿಗಳು ಏನಾದರೂ ಸ್ವಲ್ಪ ನಾಲ್ಕು ಎಕರೆ, ಐದು ಎಕರೆ ಜಮೀನು ಅಂತಂದ್ರೆ ಅದಕ್ಕೆ ಕಾರಣೀಕರ್ತರು ದೇವರಾಜ ಅರಸವರು. ಇವತ್ತು ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಇಲ್ಲಿ ಕುಂತಿದ್ದೀರಿ ಅಂತಂದ್ರೆ ಅದಕ್ಕೆ ಕಾರಣಕರ್ತರೆ ಈಗ ದೇವರಾಜ ಅರಸರು. ವಸತಿ ನಿಲಯಗಳನ್ನ ಪ್ರಾರಂಭ ಮಾಡಿದಾರೆ ಅವರು. ಯಾಕಂತಂದ್ರೆ S C, S T, O B C ಮಕ್ಕಳು ಎಲ್ಲಿ ಅವರಿಗೆ ಈ ಇಂಥ ಸಿಟಿಯ ಚಿಂಚೋಳಿ ಅಂತ ಸಿಟಿಯಲ್ಲಿ ಬಂದು ಅವ್ರು ಓದ್ಬೇಕಂತಂದ್ರೆ ಅವರಿಗೆ ಒಂದು ರೂಮಿನ ಕೊರತೆ ಇತ್ತು, ಅವರಿಗೆ ಬಸ್ ಸೌಲಭ್ಯ ಇದ್ದಿಲ್ಲ ಆಗಿನ ಕಾಲದಾಗ. ಆಮೇಲೆ ದಿನ ಹೋಗ್ಬಾರ್ದು ಬಸ್ ಸೌಲಭ್ಯ ಇದ್ದಿಲ್ಲ, ಇಲ್ಲಿ ಇರ್ಲಿಕ್ಕೆ ತೊಂದರೆ ಇತ್ತು, ಸಿಟಿಯಾಗ ಅವಾಗ ಆ, ಹಣದ ಕೊರತೆ ಇತ್ತು. ಅಂತ ಒಂದು ಸಂದರ್ಭದಲ್ಲಿ S C, S T, O B C ಮಕ್ಕಳು ಎಲ್ಲರೂ ವಿದ್ಯಾವಂತರಾಗಲಿ, ಅವರು ಮುಂದೆ ಬರಲಿ ಅಂತ ಹೇಳಿ ಈ ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಿದಂಥವ್ರು ದೇವರಾಜ ಅರಸರು. ನಾವೆಲ್ಲ ನೆನೆಸ್ಬೇಕಾಗ್ತದೆ ಇವತ್ತಿನ ದಿವಸ. ಈ ಅಂಥ ಒಂದು ಸೌಲಭ್ಯ ತಗೊಂಡೇ ನಾವೆಲ್ಲ ಅಧಿಕಾರಿಗಳಾಗಿದ್ದೀವಿ. ಇವತ್ತು ವಸತಿ ನಿಲಯದಲ್ಲಿ ಓದಿ ಒಂದು ನಾವು ಅಧಿಕಾರಿಗಳಾಗಿದ್ದೀವಿ ಅಂತಂದ್ರೆ ಅಂತ ಮಾಡಿದಂಥ ಕಾರ್ಯದಿಂದ ಅಂತ ನಾವು ಹೆಮ್ಮೆ ಅಂತ ಹೇಳ್ಕೋಬೇಕಾಗ್ತದೆ ಇವತ್ತು. ಯಾಕಂತಂದ್ರೆ ದೇವರಾಜ ಅರಸು ಇದ್ದಿಲ್ಲ ಅಂತಂದ್ರೆ ನಾವು ಯಾರೂ ಇರ್ತಿಲ್ಲ. ಯಾಕಂತಂದ್ರೆ ಅಷ್ಟು ಸೌಲಭ್ಯವನ್ನ ಈಗ ಭಾಗ್ಯಜ್ಯೋತಿ ಹೇಳಿದ್ರು, ಆಮೇಲೆ ಉಳಿದವರು ನೀವೆಲ್ಲ ಮಾಡಕ್ ಹೇಳಿದ್ರು. ಮಲವರುವ ಪದ್ಧತಿ ಎಂತ ಅನಿಷ್ಟ ಪದ್ಧತಿ ರೀ. ಯಾಕಂದ್ರೆ ಎಸ್ ಸಿ ಜನಾಂಗ ಅದು ತಲೆ ಮೇಲೆ ಹೊತ್ಕೊಂಡು ಹೋಗಿ ಕೈಲೇ ತೆಗಿಬೇಕು. ಅದನ್ನ ಕೈಲೇ ತಗೊಂಡು ಒಂದು ಬುಟ್ಟಿಯಲ್ಲಿ ತುಂಬಿಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗಿ ಚೆಲ್ಲಿ ಬರ್ಬೇಕು ಅದನ್ನ. ಅದಕ್ಕ ಮಲ ಹೊರುವ ಪದ್ಧತಿ ಅಂತ ಇತ್ತು. ಅದಕ್ಕ ಆ ಅಂಥವ್ರನ್ನ ಶಿಕ್ಷೆಗೆ ಗುರಿಪಡಿಸ್ಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಆ ಕಾನೂನನ್ನು ತೆಗೆದು ಹಾಕಿದ್ರು. ಅದ್ರ ಜೊತೆಗೆ ಅವರಿಗೆ ಮನೆಗಳು ಕಟ್ಟಿಸ್ಕೊಟ್ರು, ಕೆಲವು ಕಡೆಗೆ ಹೊಲಗಳು ಕೊಟ್ಟರು, ಕೆಲವು ಕಡೆಗೆ ಉದ್ಯೋಗಗಳು ಕೊಟ್ಟಂತ ಉದಾಹರಣೆಗಳು ಅದಾವ. ಅಷ್ಟು ಕೆಲಸವನ್ನು ದೇವರಾಜ ಅರಸರು ಮಾಡಿದ್ರು. ಯಾಕಂತಂದ್ರೆ ದೇವರಾಜ ಅರಸು ಬಗ್ಗೆದಾಗ ಸಾಕಷ್ಟು ವಿಷಯಗಳನ್ನ ಹೇಳಲಿಕ್ಕಿದ್ದಾವೆ. ಯಾಕಂತಂದ್ರೆ ನಮ್ಮ ಈ ಭಾಗದಲ್ಲಿ ನಾವೆಲ್ಲ ನೋಡ್ತಾ ಇರ್ತೀವಿ. ಆ, ನಮ್ಮ ಅಶೋಕ್ ಕುಟುಂಬ ಹೇಳಿದಾಗೆ ಸಾವಿರ ಎರಡು ಎರಡು ಸಾವಿರ ಎಕರೆ ಜಮೀನು ಇತ್ತು. ನಮ್ಮ ಚಿಂಚೋಳಿಗೆ ತಮಗೆಲ್ಲ ಗೊತ್ತಿದೆ, ಆ, ರಾಣಿ ಲಕ್ಷ್ಮೀಬಾಯಿ ಜಮೀನು ಎಷ್ಟಿದೆ ಅಂತ ಎಷ್ಟು ತಮಗೆಲ್ಲ ಗೊತ್ತಿದೆ. ಮೂರು ಸಾವಿರ ನಾಲ್ಕು ಸಾವಿರ ಎಕರೆ ಜಮೀನಿದೆ ಇಲ್ಲಿ. ಯಾಕಂತಂದ್ರೆ ಅದು ದೇವರಾಜ ಅರಸರ ಪುಣ್ಯದಿಂದ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇವತ್ತ ಎಷ್ಟೋ ಜನ ಆ ರಾಣಿ ಲಕ್ಷ್ಮೀಬಾಯಿ ಜಮೀನನ್ನು ಉಳುಮೆ ಮಾಡ್ತಾ ಇದ್ದಾರೆ. ಮತ್ತು ಎಷ್ಟೋ ಜನ ಗ್ರಾಂಟ್ ಆಗಿದೆ ಅವ್ರಿಗೆಲ್ಲರಿಗೆ, ಟ್ರಿಬ್ಯುನಲ್ ಗ್ರಾಂಟ್ ಆಗಿದೆ. ಇವತ್ತು ಅವ್ರು ಹೊಲದ ಮಾಲೀಕರಾಗಿದ್ದಾರೆ ಇವತ್ತು. ಅದಕ್ಕೋಸ್ಕರ ಆ, ಇಲ್ಲಿ ಮಾತಾಡಲು ಅವಕಾಶ ಕೊಟ್ಟಂತ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯರನ್ನ ಮತ್ತು ನಮ್ಮ.
ಗ್ಯಾರಂಟಿ ಯೋಜನೆ ಅನುಷ್ಠಾನದ ಪದಾಧಿಕಾರಿ ಅಧ್ಯಕ್ಷರಾದ ಬಸವರಾಜ್ ಮಲಿ, ಕೃಷಿ ಇಲಾಖೆ ಅಧಿಕಾರಿಗಳಾದ ವೀರಶೆಟ್ಟಿ ರಾಠೋಡ್, ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾದ ಮಲ್ಲಿಕಾರ್ಜುನ್ ಪಲಮೂರ್, ಅಶೋಕ್ ಹೂವಿನಬಾವಿ ಹಾಗೂ ಅನೇಕ ವಿವಿಧ ಪಕ್ಷದ ಮುಖಂಡರು ಹಾಗೂ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗರಾಜ್ ಪಾಟೀಲ್, C nine Kannada, Chincholi.